May God bless you. May God bless you. Happy birthday, dear Kshitija. Happy birthday to you.
ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ vlog cake cutting ಮಾಡೋದ್ರಿಂದ ಶುರು ಮಾಡಕತ್ತೀನಿ ನೋಡ್ರಿ. ಆ್ಯಕ್ಚುಲಿ ಇವತ್ತು ಹೇಳ್ಬೇಕಂದ್ರೆ ನಮಗೇನು ಯೋಗ ಹೇಳ್ಕೊಡ್ತಾರಲ್ಲ, ನಮ್ಮ ಯೋಗ ಟೀಚರ್ದು ಬರ್ಡೇ ಇತ್ತು. ಸೊ ಅವ್ರ ಬರ್ಡೇ ನಾವು ಸೆಲೆಬ್ರೇಷನ್ ಮಾಡಕತ್ತೀವಿ. ಯೋಗ ಆದಮೇಲೆ ಒಂದು 10-15 ನಿಮಿಷ ಮುಗಿಸ್ಕೊಂಡು, ಜಲ್ದಿ ಮುಗಿಸ್ಕೊಂಡು ಕೇಕ್ ಕಟ್ಟಿಂಗ್ ಮಾಡ್ತೀವಿ. ನಾವು ಎಲ್ಲರೂ ಬರ್ಡೇ ಸೆಲೆಬ್ರೇಷನು ಇದೇ ರೀತಿ ಮಾಡ್ತೀವಿ. ಸೊ ಇವತ್ತು ನಮಗೇನು ಯೋಗ ಹೇಳ್ಕೊಡ್ತಾರಲ್ಲ, ಅವ್ರ ಬರ್ಡೇ ಇತ್ತು ಅಂದ್ರೆ ಸೊ ನಾವೆಲ್ಲರೂ ಸೇರಿ ಸೆಲೆಬ್ರೇಷನ್ ಮಾಡಿದ್ರಂತು ಅಂತಂದು ಹೇಳಿ ನಾವು ಮೊದಲ ಎಲ್ಲ ಕೇಕ್ ತೊಗೊಂಡು ಹೋಗಿದ್ವಿ. ಸರ್ಪ್ರೈಸ್ ಆಗಿತ್ತು ಮತ್ತು ಅವ್ರಿಗೆ ಖುಷಿ ಅನ್ನಿಸ್ತು. ಸೊ ಎಷ್ಟು ಜನ ಅವತ್ತು ನಾವು ಪ್ರೆಸೆಂಟ್ ಇದ್ವಲ್ಲ, ಅವರೆಲ್ಲ ಕೇಕ್ ಕಟ್ಟಿಂಗ್ ಮಾಡಿಕೊಂಡು ಸೆಲೆಬ್ರೇಷನ್ ಮಾಡಿದ್ವಿ. ಬರ್ಡೇ ಸೆಲೆಬ್ರೇಷನ್ ಮುಗಿಸ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ ಸ್ವಲ್ಪ ಲೇಟನ ಆತ್ರಿ. ಹಂಗೆ ಬಂದ ತಕ್ಷಣ ಮತ್ತೊಂದು ಸ್ವಲ್ಪ ತರಕಾರಿ ಇತ್ತು ತೊಗೊಂಡು ಬರೋದಿತ್ತು. ನಂಗೆ ಮೌಶಿ ಮಾರ್ಕೆಟ್ಗೆ ಹೋಗಬೇಕಿತ್ತು. ಅಲ್ಲಿ ಹೋಗಿ ಇನ್ನು ಬಟ್ಟೆ ಮಷಿನ್ಗೆ ಹಾಕೋದಿತ್ತು, ಹಾಕಿನಿ. ಆಲ್ಮೋಸ್ಟ್ ನಂದೆಲ್ಲ ಕೆಲಸ ಅಂತೂ ಮುಗ್ದತಿ. ಇನ್ನು ಸಿದ್ದು ಬರೋದಂತೂ 2:30 ಆಕದಲ್ರಿ, ಚಪಾತಿ ಅಷ್ಟೇ ಬಿಟ್ಟಿನಿ. ಸೊ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೇನ ನನ್ನ ಬ್ಯಾಕ್ಗ್ರೌಂಡ್ ಸ್ಟ್ಯಾಂಡ್ ತೊಗೊಂಡಿದ್ನಲ್ಲ, ಅದು ನನ್ನ ಇನ್ನೊಬ್ಬಾಕಿ ಫ್ರೆಂಡಿಗೆ ಬೇಕಾಗಿತ್ತು. ಸೊ ಯಾಕಂದ್ರೆ ಹೆಣ್ಮಕ್ಳು ಏನಾದರೂ ಒಂದು ಇದು ತೊಗೋಬೇಕಂದ್ರೆ ಹೆಂಗಿರುತ್ತೆ ಅಂತಂದ್ರೆ ಒಂಥರ ರೇಟ್ ನಾವೆಲ್ಲ ನೋಡ್ಕೋತೀವಲ್ರಿ. ಈಗ ನನಗೆ ನಾನು ಫಸ್ಟ್ ಹೋಗಿ ಅದನ್ನ ತೊಗೊಂಡು ಬಂದೆ, ಒಂದು ಸ್ವಲ್ಪ ಎಲ್ಲ ಇದನ್ನು ಮಾಡಿ ಕನ್ವಿನ್ಸ್ ಮಾಡಿ ನಮ್ಮ ಮನೆಯವ್ರು ಕರ್ಕೊಂಡು ಹೋದಾಗ ಎಷ್ಟೆಷ್ಟು ಏನು ಎತ್ತ ಅಂತ. ಸೊ ಅದನ್ನು ಇನ್ನೊಬ್ಬಾಕಿ ತೊಗೊಂಡ್ಲು, ಇನ್ನೊಬ್ಬಾಕಿ ನೋಡಿ ಮತ್ತು ನನಗೂ ಅದೇ ಥರ ಬೇಕು, ಬ್ಯಾಕ್ಗ್ರೌಂಡ್ ಅದು ಚೆನ್ನಾಗಿ ಅನಿಸುತ್ತಲ್ಲ. ಆಮೇಲೆ ಜಾಸ್ತಿ ಜಾಗನೂ ತೊಗೊಳಂಗಿಲ್ಲ ಏನಾದರೂ ನಾವು ಡೆಕೋರೇಷನ್ ಮಾಡ್ಬೇಕಂದ್ರೆ. ಯಾಕಂದ್ರೆ ಫುಲ್ ಈ ಅಪಾರ್ಟ್ಮೆಂಟ್ಗಳ ಗೊತ್ತಲ್ರಿ, ಸಣ್ಣ ಸಣ್ಣ ಹಾಲ್ ರೂಮ್ ಎಲ್ಲ ಹಿಂಗೆ ಇರ್ತಾವಲ್ಲ. ಸೊ ಹೀಗಾಗಿ ಜಸ್ಟ್ ಹಿಂಗೆ ಟೇಬಲ್ ಮೇಲೆ ಇಡ್ಬೋದು ಮತ್ತು ಟಿಪಾಯ್ ಮೇಲೆ ಇಡ್ಬೋದು. ಆ ರೀತಿ ಒಂದು ಸೈಜಿಂದ ನಾನು ಮಾಡಿಸಿದ್ನೆಲ್ಲ, ಅದು ಖರೇನೆ ಹೇಳ್ಬೇಕಂದ್ರೆ ಭಾಳ ಜನರಿಗೆ ಇಷ್ಟನೂ ಆಗಿತ್ತು. ಸೊ ಹೀಗಾಗಿ ಅದನ್ನ ನನ್ನ ಫ್ರೆಂಡ್ ಒಬ್ಬಾಕಿ ಮಾಡಿಸ್ಬೇಕು ಅಂದ್ಲು. ಸೊ ಆಕಿ ಜೊತೆಗೆ ಒಂದು ಸ್ವಲ್ಪ ಹೋಗಿ ಬರ್ತೀನಿ. ಅಲ್ಲಿದೇನು ಕ್ಲಿಪ್ಸ್ ಏನು ಮೊನ್ನೆ ಶೇರ್ ಮಾಡ್ಕೊಂಡಿನಿ ಡೀಟೇಲಾಗಿ. ಅವನೇನು ಆ ಅಂಗಡಿದು ಒಂದಿಷ್ಟು ವಿಡಿಯೋ ಕ್ಲಿಪ್ಸ ಹಾಕೀನಿ. ಸೊ ಅವ್ರಿಗೆ ಒಬ್ಬರು ಈಗ ಯಾರಾದರೂ ಹೆಣ್ಮಕ್ಳು ಏನಾದ್ರು ನೋಡಿವಿ ಅಂದ್ರೆ ಇಷ್ಟ ಆತು ಅಂದ್ರೆ, ಸೊ ನಾನು ಈ ಥರ ಮಾಡಿಸ್ಬೇಕು ಅನ್ನೋದಕ್ಕೆ ಒಬ್ಬೊಬ್ರಿಗೆ ಮನಸ್ಸಿನಾಗ ಬಂದೇ ಬಿಡುತ್ತಲ್ರಿ. ನಮ್ಮದು ಇನ್ನು ಗಣಪತಿ ಹಬ್ಬ ಬಂತು, ಚಲೋ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಆಗೈತಿ. ನಾವು ಹಿಂದೆ ಬ್ಯಾಕ್ಗ್ರೌಂಡ್ ಏನೈತಲ್ಲ, ಪ್ರತಿ ವರ್ಷ ನಾವು ಚೇಂಜ್ ಮಾಡ್ಕೊತ ಹೋದ್ರೂ ಬರ್ತೈತಿ. ಆಮೇಲೆ ನಾವು ಈಸಿಯಾಗಿ ತೆಗೆದು ಪ್ಯಾಕ್ ಮಾಡಿ ಒಂದು ಕಟ್ಟಿ ಇಡಕ್ಕೂ ಆರಾಮಾಗ್ತದೆ, ಆರಾಮಾಗಿ ಇಡ್ಬೋದು ನಾವು. ಆ ರೀತಿ ಐತಲ್ಲ, ಹೀಗಾಗಿ ಭಾಳ ಜನರಿಗೆ ಇಷ್ಟ ಆತದು. ಮತ್ತು ನನ್ನ ವಿಡಿಯೋದಾಗ ಒಂದಿಷ್ಟು ಜನ ನೋಡಿ ಅದನ್ನ ಕೇಳಿನೂ ಕೇಳಿದಾರಲ್ಲ. ಸೊ ಹೀಗಾಗಿ ನನ್ನ ಇನ್ನೊಬ್ಬಾಕಿ ಫ್ರೆಂಡ್ ಹೊಂಟಾಳ, ಅವಳ ಜೊತೆಗೆ ಹೋಗಿ ನೀನು ಬಾ ನೀನು ಬಾ ಅಂತ ಅನ್ನೋದ್ಲು, ನೀನು ಬಂದ್ರೆ ಚಲೋ ಆಗ್ತೈತಿ ಅಂತಂದು. ಸೊ ಸೈಜ್ ಹೆಂಗಂದ್ರೆ ಒಂದೇ ಪೈಪ್ನೊಳಗೆ ನಾನು ಮಾಡಿಸಿದಲ್ಲ, ಅದು ಒಂದೇ ಇದು ಆಗ್ತೈತಿ. ಈಗ ನಮಗೆ ಗೊತ್ತಿಲ್ದಾರಂದ್ರೆ ಮತ್ತು ಅದು ಪೈಪ್ ಅಳತೆ ನಮ್ಗೆ ಎಷ್ಟು ಫೂಟ್ ಬೇಕು ಏನು ಬೇಕು ಅದು ಮತ್ತು ಜಾಸ್ತಿ ಇದಾಗ್ತದಲ್ಲ. ಸೊ ಹೀಗಾಗಿ ನೀನು ಯಾವ ಥರ ಮಾಡಿಸಿಯಲ್ಲ ಅದೇ ಥರ ನನಗೂ ಬೇಕು ಅಂತ ಹೇಳಿ ಅಲ್ಲೊಂದು ಸ್ವಲ್ಪ ಹೋದ್ರಾತು ಅಂದ್ಕೊಂಡು ರೆಡಿ ಆಗೀನಿ. ಸೊ ಅಲ್ಲಿಗೆ ಹೋಗಿ ಬರ್ತೀನಿ. ಹೋಗಿ ಬಂದಮೇಲೆ ಮತ್ತೆ ಸಾಯಂಕಾಲ vlog ಕಂಟಿನ್ಯೂ ಮಾಡೋದಾದ್ರೆ ಮಾಡ್ತೀನಿ. ಜಸ್ಟ್ ಮಷೀನಿಗೆ ಬಟ್ಟೆನೂ ಹಾಕೀನಿ. ಬಟ್ಟೆ 2:30 ಅಷ್ಟೊತ್ತಿಗೆ ಬಂದುಬಿಟ್ವಿ ಅಂತಂದ್ರೆ ಮತ್ತು ನಂಗೆ ಸಿದ್ದುಂದ ಏನಾದರೂ ಅಭ್ಯಾಸದ್ದು ಏನಾದರೂ ರಿವಿಷನ್ ಏನಾದರೂ ಏನೋ ಓದ್ಸೋದಿತ್ತು, ಸ್ವಲ್ಪ ಟೈಮ್ ಸಿಗ್ತೈತಿ. ಮತ್ತು ಉಳ್ಕಿದ್ದು ಸಾಯಂಕಾಲ ರೂಟೀನ್ ಕೆಲಸ ಮಾಡ್ಕೊಳಕ್ಕೂ ನಂಗೆ ಆರಾಮಾಗತ್ತಲ್ಲ. ಹೀಗಾಗಿ ನಾನು ಇವಾಗ ಹೋಗಿ ಬಂದ್ರಾತು ಅಂತಂದು ಹೇಳಿ ಜಸ್ಟ್ ಸ್ವಲ್ಪ ತರಕಾರಿ ತೊಗೊಂಬಂದಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊಂಡಿಟ್ಟು ಈಗ ಮತ್ತೆ ಹೊಂಟೀವಿ. ಹೋಗಿ ಬಂದಮೇಲೆ ಮತ್ತು ಸಾಯಂಕಾಲ ಇಡ್ಲಿ ಹಾಕೀನಿ. ಆ್ಯಕ್ಚುಲಿ ಇಡ್ಲಿದೆಲ್ಲ ರುಬ್ಬಿಟ್ಕೋಬೇಕು. ನೋಡ್ತೀನಿ, ಮತ್ತೇನಾದರೂ ಈವ್ನಿಂಗ್ ರೂಟೀನ್ ಇತ್ತಂದ್ರೆ ಶೇರ್ ಮಾಡ್ಕೋತೀನಿ.
ಇನ್ನು ಮಷಿನ್ಯಾಗ ಒಂದು ಸ್ವಲ್ಪ ಬಟ್ಟೆ ಉಳ್ಕೊಂಡಿದ್ವು, ಅವನ್ನೂ ಎಲ್ಲ ಒಣ ಹಾಕ್ಕೊಂಡು ಇನ್ನು ಸಂಜೆ ಮುಂದಿನ ರುಟೀನ್ ಶುರು ಮಾಡಿದ್ರಾತು ಅಂತಂದು ಹೇಳಿ ಒಣ ಹಾಕಕ್ಕಾದಿದ್ದೆ. ಇನ್ನು ಸಿದ್ದು ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸ್ಬೇಕಿತ್ತು, ಮತ್ತು ಇನ್ನು ಹೋಮ್ವರ್ಕ್ ಅದು ಏನಾದರೂ ಒಂದು ಸ್ವಲ್ಪ ನೋಡಿ ಅವನು ಅಭ್ಯಾಸಕ್ಕೆ ಕೂಡಿಸ್ತೀನಿ. ಯಾಕಂದರೆ ಮಳಿನೂ ಐತಲ್ಲ, ಹಿಂಗಾಗಿ ಹೊರಗೂ ಹೋಗಂಗಿಲ್ಲ. ಇನ್ನು ಮತ್ತೆ ಈವ್ನಿಂಗ್ ರುಟೀನ ಶುರು ಮಾಡಕತ್ತೀನಿ.
ಇದೊಂದು ಅಭ್ಯಾಸ ಇಲ್ಲಿ ನಡ್ದೈತಿ, ನಮ್ಮದು ಅಡುಗೆ ಇಲ್ಲಿ ನಡ್ದೈತಿ. ಈವ್ನಿಂಗ್ ರೂಟೀನ್ ಇದು. ಅಂದ್ರೆ ಪಲಾವ್ ಮಾಡಾಕತ್ತೀನಿ ಊಟಕ್ಕೆ ಅಂತಂದು ಹೇಳಿ. ಫ್ಲವರ್ ಒಂದು ಸ್ವಲ್ಪ ಬಿಸಿನೀರು ಹಾಕಿ ಇಟ್ಕೊಂಡಿನಿ. ಇಲ್ಲೇ ಮಸಾಲೆ ಎಲ್ಲ ರುಬ್ಬಿ ಇಟ್ಕೊಂಡಿನಿ. ಇದೇನು ಕ್ಯಾಪ್ಸಿಕಮ್ ಅಂತೀನಿ, ಬೀನ್ಸು ಮತ್ತು ಕ್ಯಾರೆಟ್, ಟೊಮೆಟೊ, ಈರುಳ್ಳಿ, ಇಲ್ಲೊಂದು ಸ್ವಲ್ಪ ಮಸಾಲೆ, ಚಕ್ಕೆ, ಲವಂಗ, ಏಲಕ್ಕಿ, ಶುಂಠಿ, ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಈರುಳ್ಳಿ ರುಬ್ಕೊಂಡು ಇಟ್ಕೊಂಡೀನಿ. ಸೊ ಜಸ್ಟ್ ಈವ್ನಿಂಗ್ ರೂಟೀನೇ ಶುರು ಆಗೈತೆ ನೋಡ್ರಿ. ಇಲ್ಲೇ ಇಡ್ಲಿಗೊಂದು ಹಾಕ್ಕೊಂಡೀನಿ, ಇಡ್ಲಿಗೆ ರುಬ್ಬಿ ಇಟ್ಕೊಂಡೀನಿ, ಎಲ್ಲ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡೀನಿ. ಇಷ್ಟ ನಡ್ದೈತೆ ನೋಡ್ರಿ. ಇವಾಗ ಒಗ್ಗರಣೆ ಹಾಕ್ಕೋತೀನಿ. ಸಿಂಪಲ್ಲಾಗಿ ಮಾಡಾಕತ್ತೀನಿ. ವಟಾಣಿ ಹಂಗೆ ಹಸಿ ವಟಾಣಿ ಇಲ್ಲ, ಮುಗಿದ್ಬಿಟ್ಟವು. ಸೊ ಒಣ ವಟಾಣಿ ನೆನೆ ಹಾಕ್ಬೇಕಿತ್ತು. ಒಂದು ಸತಿ ಹಾಕಿ ಮಾಡಿರ್ತೀನಿ, ಒಂದು ಸತಿ ಇಲ್ಲ. ಸೊ ಇದ್ದಷ್ಟು ಈಗ ಕ್ವಿಕ್ಕಾಗಿ ಇಷ್ಟು ಮಾಡ್ಕೊಂಡ್ರಾತು ಅಂತ ಮಾಡ್ಕೊಳಕತ್ತೀನಿ. ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡು ನೋಡ್ರಿ. ಈಗ
ಇನ್ನು ಒಗ್ಗರಣೆಗಂದ್ರೆ ಈರುಳ್ಳಿ, ಟೊಮೆಟೊ, ಏನು ತರಕಾರಿ ಹೆಚ್ಚಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಬೇಯಿಸ್ಕೊಂಡು ಮಸಾಲೆ ಹಾಕ್ಕೊಂಡು ಮತ್ತು ಚೆಂದಾಗಿ ಮಸಾಲೆ ಬೆಂದಮೇಲೆ ಅಕ್ಕಿ ಹಾಕ್ಕೊಂಡು ಮೇಲೆ ಬಿಸಿ ನೀರು ಹಾಕ್ಕೊಂಡು ಬಿಡ್ತೀನಿ. ಸಿಂಪಲಾಗಿ ನನ್ನ ಪಲಾವು ರೆಡಿ ಆಗಿಬಿಡ್ತೈತಿ ಊಟಕ್ಕೆ. ಇನ್ನು ಸಿದ್ದುನು ಓದಾಕತ್ತಾನಲ್ರಿ, ಹೀಗಾಗಿ ಅವನಿಗೂ ಸ್ವಲ್ಪ ಮೊಬೈಲ್ ಬೇಕಾಗ್ತತಿ, ಏನಾದರೂ ಪ್ರಾಕ್ಟೀಸ್ ಟೆಸ್ಟಿನ ಏನಾಯ್ತು ಇತ್ತಂದ್ರೆ. ಹೀಗಾಗಿ ಜಸ್ಟ್ ಸಿಂಪಲಾಗಿ ಒಂದು ಪಲಾವ್ ಶೇರ್ ಮಾಡ್ಕೊಂಡಿನಿ ರಾತ್ರಿ ಊಟಕ್ಕೆ ಅಂತಂದು ಹೇಳಿ. ಸೊ ಇವತ್ತಿನ vlog ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಹೊಸದಾಗಿ ನೋಡ್ತಿರೋರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye.